ಗಾಜಾದಲ್ಲಿ ಕಳೆದ ಆರು ತಿಂಗಳುಗಳಲ್ಲಿ ಇಸ್ರೇಲ್ ಜಿಯೋನಿಸ್ಟ್ ಪಡೆ ಮೂವತ್ತೈದು ಸಾವಿರ ಜನರನ್ನು ವಂಶಹತ್ಯೆ ನಡೆಸಿದೆ. ಇದರಲ್ಲಿ ಅತಿ ಹೆಚ್ಚು ಮಕ್ಕಳು ಮತ್ತು ಮಹಿಳೆಯರು ಸೇರಿದ್ದಾರೆ. ಆದರೆ ಪ್ಯಾಲೆಸ್ಟೈನ್ನ ಈ ಪ್ರದೇಶದಲ್ಲಿ ಈ ಇಸ್ರೇಲ್ ಜಿಯೋನಿಸ್ಟರು ಯಾಕೆ ಇಷ್ಟು ಹೆಚ್ಚು ದೌರ್ಜನ್ಯವನ್ನು ಮಾಡುತ್ತಿದ್ದಾರೆ? ವಾಸ್ತವದಲ್ಲಿ ಯಹೂದಿಗಳ ಪವಿತ್ರ ಪುಸ್ತಕವಾದ ಟೋರಾದಲ್ಲಿ ಬರೆಯಲಾಗಿದೆ. ಆ ಒಂದು ದಿನ ಪೈಗಂಬರ್ ಜಾಕೋಬ್ರವರು ಇಸ್ರೇಲ್ ಎಂದು ಕರೆಯಲ್ಪಡುವ ಎಲ್ಲಾ ಯಹೂದಿಗಳ ಪೂರ್ವಜ ಎಂದು ಪರಿಗಣಿಸಲ್ಪಡುವ ಇವರು ಪ್ಯಾಲೆಸ್ಟೈನ್ ಪ್ರದೇಶದಲ್ಲಿ ಪ್ರಯಾಣಿಸುತ್ತಿದ್ದರು. ದಾರಿಯಲ್ಲಿ ಒಂದು ರಾತ್ರಿ ಅವರು ವಿಶ್ರಾಂತಿ ಪಡೆಯಲು ಬೇಕಾಗಿ ಒಂದು ಕಲ್ಲಿನ ಮೇಲೆ ತನ್ನ ತಲೆಯನ್ನು ಇಟ್ಟು ಮಲಗಿದರು. ಅಲ್ಲಿ ಅವರು ಒಂದು ಕನಸು ಕಂಡರು. ಈ ಕನಸು ಯಹೂದಿಗಳ ಇತಿಹಾಸದ ಬಹಳ ಮುಖ್ಯವಾದ ಪಾತ್ರವಾಗಿರುತ್ತದೆ. ಯಾವ ಕಲ್ಲಿನ ಮೇಲೆ ತಲೆ ಇಟ್ಟು ಮಲಗಿದ್ದರು ಅಲ್ಲಿ ಕಂಡ ಕನಸಿನಲ್ಲಿ ನೆಲದಿಂದ ಆಕಾಶಕ್ಕೆ ಒಂದು ಲೇಡರ್ ಏಣಿ ಇಡಲಾಗಿದೆ. ಅದರ ಮೇಲೆ ಅನೇಕ ದೇವದೂತರು ಬಹಳ ವೇಗವಾಗಿ ಮೇಲಕ್ಕೆ ಮತ್ತು ಕೆಳಕ್ಕೆ ಹೋಗುತ್ತಿದ್ದರು. ಪೈಗಂಬರ್ ಯಾಕೂಬ್ರವರು ನಿದ್ರೆಯಿಂದ ಎಚ್ಚರಗೊಂಡ ತಕ್ಷಣ ಈ ಪ್ರದೇಶವು ದೇವನ ನಿಜವಾದ ಮನೆಯಾಗಿದೆ ಮತ್ತು ಈ ಪ್ರದೇಶದಿಂದ ದೇವನನ್ನು ತಲುಪಬಹುದು ಎಂದರು. ಅದಕ್ಕಾಗಿ ಈ ಯಹೂದಿಗಳಿಗೆ ಪ್ಯಾಲೆಸ್ತೀನ್ನ ಈ ಪ್ರದೇಶವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ ಎನ್ನುತ್ತಾರೆ. ಅದಕ್ಕಾಗಿಯೇ ಯಹೂದಿಗಳು ಇದರ ಹೆಸರಿನಲ್ಲಿ ಪ್ಯಾಲೆಸ್ಟೈನ್ ಈ ಪ್ರದೇಶವನ್ನು ಸ್ವಾಧೀನಪಡಿಸಿಕೊಳ್ಳಲು ಯಾವ ಮಟ್ಟಿಗೆ ಹೋಗಲು ಹಿಂಜರಿಯುವುದಿಲ್ಲ. ಪೈಗಂಬರ್ ಯಾಕೋಬ್ರವರು ನಂತರ ಪ್ಯಾಲೆಸ್ತೀನ್ನಲ್ಲಿ ಏನಾಯಿತು ಎಂಬುದನ್ನು ಇನ್ನೊಂದು ವಿಡಿಯೋದಲ್ಲಿ ವಿವರಿಸೋಣ. Don't forget to subscribe. ಪ್ರಾಚೀನ ಕಾಲದಲ್ಲಿ ಸಂಪೂರ್ಣ ಪ್ರದೇಶವನ್ನು ಪ್ಯಾಲೆಸ್ಟೈನ್ ಎಂದು ಕರೆಯಲಾಗುತ್ತಿತ್ತು. ಆದರೆ ಇಸ್ರೇಲ್ ರಾಜ್ಯ ಸ್ಥಾಪನೆ ಮಾಡಿದ ನಂತರ ಈ ಸಂಪೂರ್ಣ ಪ್ರದೇಶವನ್ನು ಇಸ್ರೇಲ್ ಕಸಿದುಕೊಂಡು ತನ್ನ ವಶದಲ್ಲಿಟ್ಟುಕೊಂಡಿದೆ. ಬರೀ ಈ ಚಿಕ್ಕ ಈ ಎರಡು ಪ್ರದೇಶದಲ್ಲಿ ಮಾತ್ರ ಮುಸ್ಲಿಮರು ಉಳಿದಿದ್ದಾರೆ. ಪ್ಯಾಲೆಸ್ತೀನ್ನಲ್ಲಿ ಮುಸ್ಲಿಮರ ಈ ಸಣ್ಣ ಪ್ರದೇಶದಲ್ಲೂ ಎರಡು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು ವೆಸ್ಟ್ ಬ್ಯಾಂಕ್ ಮತ್ತು ಇನ್ನೊಂದು ಈ ಸಣ್ಣ ಪ್ರದೇಶವಾದ ಗಾಜಾ. ಮುಸಲ್ಮಾನರ ಈ ಎರಡು ಪ್ರದೇಶಗಳ ನಡುವೆ ಯಾವುದೇ ಭೂ ಸಂಪರ್ಕ ರಸ್ತೆ ಹೊಂದಿಲ್ಲ ಮತ್ತು ಪರಸ್ಪರ ಬಹಳ ದೂರ ಇರಿಸಿದ ಕಾರಣದಿಂದಾಗಿ ಇಲ್ಲಿನ ಜನರು ಮತ್ತು ಸರ್ಕಾರ ಕೂಡ ಪರಸ್ಪರ ಭಿನ್ನವಾಗಿದೆ. ಇದರರ್ಥ ಈ ಎರಡು ಪ್ರದೇಶಗಳಲ್ಲಿ ಒಂದಲ್ಲ ಎರಡು ಸರ್ಕಾರಗಳು, ಅಂದರೆ ವೆಸ್ಟ್ ಬ್ಯಾಂಕ್ನಲ್ಲಿ ಪಿಎಲ್ಒ, ಇದನ್ನು ಭಾರೀ ಜಾತ್ಯತೀತ ಸರ್ಕಾರವೆಂದು ಪರಿಗಣಿಸಲಾಗಿದೆ. ಇನ್ನೊಂದು ಭಾಗ ಗಾಜಾ, ಅಲ್ಲಿ ಸರ್ಕಾರವು ಹಮಾಸ್ನ ಬಳಿಯಾಗಿದೆ. ಇವರನ್ನು ಅತ್ಯಂತ ಕಟ್ಟುನಿಟ್ಟಾದ ಸರ್ಕಾರ ಎಂದು ಪರಿಗಣಿಸಲಾಗಿದೆ. ಪ್ಯಾಲೆಸ್ತೀನ್ ಕಾನ್ಫ್ಲಿಕ್ಟ್ ಕಳೆದ ಎಪ್ಪತ್ತೈದು ವರ್ಷಗಳಿಂದ ನಡೆಯುತ್ತಾ ಬಂದಿದೆ. ಕಳೆದ ಎಪ್ಪತ್ತೈದು ವರ್ಷಗಳಿಂದ ಎಲ್ಲಾ ಮುಸ್ಲಿಂ ರಾಷ್ಟ್ರಗಳ ನಿಲುವು ಒಂದೇ ಒಂದು ವಿಷಯವಾಗಿತ್ತು: ಪ್ಯಾಲೆಸ್ತೀನಿಗರಿಗೆ ತನ್ನ ಹಕ್ಕುಗಳನ್ನು ಸಿಗುವವರೆಗೆ ಇಸ್ರೇಲ್ ಅನ್ನು ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಎಂದಾಗಿತ್ತು. ಆದರೆ ಕೆಲವು ವರ್ಷಗಳ ಹಿಂದೆ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಳ್ವಿಕೆಯಲ್ಲಿ ಅಮೆರಿಕ ನಿಧಾನ ನಿಧಾನವಾಗಿ ಮುಸ್ಲಿಂ ದೇಶದೊಂದಿಗೆ ಇಸ್ರೇಲನ್ನು ಸ್ವೀಕರಿಸಲು ಭಾರೀ ಪ್ರಯತ್ನ ನಡೆಸಿತು. ಅದರ ಭಾಗವಾಗಿ ಅದನ್ನು ಅಬ್ರಹಾಂ ಒಪ್ಪಂದ ಎಂದು ಕರೆಯಲಾಯಿತು. ಮುಸ್ಲಿಮರು ಮತ್ತು ಯಹೂದಿಗಳಿಬ್ಬರು ಅಬ್ರಹಾಂ ಇಬ್ರಾಹಿಂ ಪೈಗಂಬರ್ ಕರೆಯುತ್ತಾರೆ. ಅವರನ್ನು ಇಬ್ಬರು ನಿಜವಾದ ಪ್ರವಾದಿ ಎಂದು ಪರಿಗಣಿಸಲಾಗುತ್ತದೆ. ಅಮೆರಿಕಾದ ಭಾರೀ ಒತ್ತಡದ ನಂತರ ಅರಬ್ ಆಡಳಿತಗಾರರು ತಮ್ಮ ಪ್ರಜೆಗಳ ವಿರುದ್ಧವಾಗಿ ಇಸ್ರೇಲ್ ಅನ್ನು ಸ್ವೀಕರಿಸಲು ಪ್ರಾರಂಭಿಸಿದರು. ನಂತರ ಮೊಟ್ಟ ಮೊದಲು ಯುಎಇ, ಬಹ್ರೇನ್, ಮೊರಾಕೊ, ಓಮನ್ ಈ ಎಲ್ಲಾ ಅರಬ್ ದೇಶಗಳು ಇಸ್ರೇಲನ್ನು ಒಪ್ಪಿಕೊಂಡವು ಮತ್ತು ಯಾವ ಯಾವ ಮುಸ್ಲಿಂ ದೇಶವು ಇಸ್ರೇಲ್ ಅನ್ನು ಒಪ್ಪಿಕೊಂಡಿತು ಅವರಿಗೆ ಅಮೆರಿಕನ್ ಸರ್ಕಾರವು ಬೆಂಬಲವಾಗಿ ವಿಶೇಷ ನೆರವು ನೀಡಿತು. ಹೇಗೆಂದರೆ, ಸೂಡಾನ್ ಇಸ್ರೇಲ್ ಅನ್ನು ಒಪ್ಪಿಕೊಂಡ ತಕ್ಷಣ ಅಮೆರಿಕ ಅವರಿಗೆ ಒಂದು ಶತಕೋಟಿ ಡಾಲರ್ ಸಾಲವನ್ನು ನೀಡಿತು ಮತ್ತು ಅವರನ್ನು ಭಯೋತ್ಪಾದನೆ ರಫ್ತು ಮಾಡುವ ದೇಶಗಳ ಪಟ್ಟಿಯಿಂದ ತೆಗೆದುಹಾಕಿತು. ಮತ್ತು ಮೊರಾಕೊ ಇಸ್ರೇಲ್ ಅನ್ನು ಒಪ್ಪಿಕೊಂಡ ನಂತರ ಅಮೆರಿಕ ಕೂಡ ಮೊರಾಕೊದ ವಿವಾದಿತ ಪ್ರದೇಶಗಳನ್ನು ಸಲೀಸಾಗಿ ಒಪ್ಪಿಕೊಂಡಿತು. ನಂತರ ಕ್ರಮೇಣ ಎಲ್ಲಾ ಮುಸ್ಲಿಮರು ದೇಶಗಳು ಪಾಕಿಸ್ತಾನ, ಇಂಡೋನೇಷ್ಯಾ, ಬಾಂಗ್ಲಾದೇಶ ಇಸ್ರೇಲನ್ನು ಒಪ್ಪಿಕೊಳ್ಳಲು ಪ್ರತಿಯೊಬ್ಬರ ಮೇಲೆ ಭಾರೀ ಒತ್ತಡ ಹೇರಲಾಯಿತು. ನಂತರ ಹಾಗೆ ಕಾಣುತ್ತಿತ್ತು ಪ್ರಪಂಚದ ಅತಿದೊಡ್ಡ ಅರಬ್ ದೇಶವಾದ ಸೌದಿ ಅರೇಬಿಯಾ ಕೂಡ ಇಸ್ರೇಲನ್ನು ಒಪ್ಪಿಕೊಳ್ಳಲು ಹೊರಟಿತ್ತು. ಹೇಗೆಂದರೆ ಮೊಹಮ್ಮದ್ ಬಿನ್ ಸಲ್ಮಾನ್ ಹೇಳಿದ್ದರು, ಇಸ್ರೇಲ್ಗಿಂತ ಸೌದಿಗೆ ಬಲು ದೊಡ್ಡ ಬೆದರಿಕೆಯಾಗಿರೋದು ಇರಾನ್ ಎಂದಾಗಿತ್ತು.
ಎಲ್ಲಾದರೂ ಸೌದಿ ಇಸ್ರೇಲ್ ಅನ್ನು ಒಪ್ಪಿಕೊಂಡಿದ್ದರೆ ಇತರ ಎಲ್ಲಾ ಮುಸ್ಲಿಂ ರಾಷ್ಟ್ರಗಳು ಸಹ ಇಸ್ರೇಲ್ ಅನ್ನು ಒಪ್ಪಿಕೊಳ್ಳುವ ಸಾಧ್ಯತೆ ಇತ್ತು. ಇದಲ್ಲದೆ ಕಳೆದ ಹಲವು ದಶಕಗಳಿಂದ ಇಸ್ರೇಲ್ ಬಹಳ ಉಪಾಯದಿಂದ ಪ್ಯಾಲೆಸ್ಟೈನ್ನ ಮುಸ್ಲಿಮರ ಪ್ರದೇಶಗಳಲ್ಲಿ ವಸಾಹತುಗಳನ್ನು ನಿರ್ಮಿಸುತ್ತಿತ್ತು. ಇದರ ಅರ್ಥ ಅವರು ಬಹಳ ಉಪಾಯದಿಂದ ಮುಸ್ಲಿಂ ಪ್ರದೇಶಗಳಲ್ಲಿ ಯಹೂದಿಗಳನ್ನು ನೆಲೆಗೊಳಿಸಿದರು. ಇದರಿಂದಾಗಿ ಪ್ಯಾಲೆಸ್ಟೈನ್ನಲ್ಲಿ ಯಹೂದಿಗಳು ಅಧಿಕವಾಗಬೇಕು ಮತ್ತು ಮುಸ್ಲಿಮರು ಕಡಿಮೆಯಾಗಬೇಕು ಅನ್ನೋ ಕಾರಣಕ್ಕೆ. ಅದರ ಜೊತೆ ಹಲವು ದಾಳಿ ಮತ್ತು ನಕಬಾದಂತಹ ಭಯಾನಕ ನರಹತ್ಯೆ, ನಿರಪರಾಧಿ ಪ್ಯಾಲೆಸ್ಟೈನ್ರನ್ನು ಶತಮಾನಗಳಿಂದ ಯಾವುದೇ ವಿಚಾರಣೆ ಇಲ್ಲದೆ ಜೈಲುವಾಸ ಹಾಗೂ ಇನ್ನೂ ಹಲವು. ಇದನ್ನು ವಿಶ್ವಸಂಸ್ಥೆ ಮತ್ತು ಇಡೀ ಅಂತಾರಾಷ್ಟ್ರೀಯ ಸಮುದಾಯವು ಸಂಪೂರ್ಣವಾಗಿ ಕಾನೂನುಬಾಹಿರ ಎಂದು ಪದೇ ಪದೇ ಘೋಷಿಸುತ್ತಿತ್ತು. ಆದರೆ ಈ ಸಣ್ಣ ಇಸ್ರೇಲನ್ನು ಯಾರಿಗೂ ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಈ ಎಲ್ಲಾ ವಿಷಯಗಳಿಂದಾಗಿ ಪ್ರಪಂಚದಾದ್ಯಂತ ಹೇಳಲಾಗುತ್ತಿತ್ತು, ಪ್ಯಾಲೆಸ್ಟೈನ್ ಸಮಸ್ಯೆಯು ಶಾಶ್ವತವಾಗಿ ಸಮಾಧಿಯಾಗಬಹುದು ಮತ್ತು ಕಳೆದ ಎಪ್ಪತ್ತೈದು ವರ್ಷಗಳ ಈ ಯುದ್ಧವು ಇಸ್ರೇಲ್ ಗೆಲ್ಲಬಹುದು ಎಂದು. ಆದರೆ ಅಂತಿಮವಾಗಿ ಇವತ್ತಿನಿಂದ ಆರು ತಿಂಗಳ ಹಿಂದೆ ಅಕ್ಟೋಬರ್ ಏಳರಂದು ಗಾಜಾವನ್ನು ನಿಯಂತ್ರಿಸುತ್ತಿರುವ ಹಮಾಸ್ ಇದ್ದಕ್ಕಿದ್ದಂತೆ ಇಸ್ರೇಲ್ ಮೇಲೆ ದಾಳಿ ಮಾಡಿತು. ಮತ್ತು ನಂತರ ಅವರ ಹೋರಾಟಗಾರರು ಇಸ್ರೇಲನ್ನು ಪ್ರವೇಶಿಸಿದರು ಮತ್ತು ಅಲ್ಲಿ ಅವರನ್ನು ತಡೆಯಲು ಯತ್ನಿಸಿದವರು ಸಮಾಧಿಯಾದರು. ಅಂದರೆ ಗಾಜಾದ ಹೊರಗೆ ಸುಮಾರು ಇಪ್ಪತ್ನಾಲ್ಕು ಕಿಲೋಮೀಟರ್ ಪ್ರದೇಶವನ್ನು ವಶಪಡಿಸಿಕೊಂಡರು. ಇದು ಇಸ್ರೇಲ್ನ ಗಾತ್ರಕ್ಕೆ ಅನುಗುಣವಾಗಿ ಬಹಳ ದೊಡ್ಡ ಪ್ರದೇಶವಾಗಿದೆ. ಮತ್ತು ನೂರ ಐವತ್ತು ಯಹೂದಿಗಳನ್ನು ಜೊತೆಗೆ ಇತರ ದೇಶದವರನ್ನು ವಶಪಡಿಸಿಕೊಂಡು ಅವರನ್ನು ಒತ್ತೆಯಾಳುಗಳಾಗಿ ಗಾಜಾಕ್ಕೆ ಕರೆದೊಯ್ದರು. ಇದಾದ ನಂತರ ಹಮಾಸ್ ಇಸ್ರೇಲ್ ಮೇಲೆ ಬಲು ದೊಡ್ಡ ಭಯೋತ್ಪಾದಕ ದಾಳಿ ಮಾಡಿದೆ ಎಂಬ ಸುದ್ದಿ ಪ್ರಪಂಚದಾದ್ಯಂತ ಹರಡಿಸಿದರು ಮತ್ತು ಅವರು ಅನೇಕ ನಾಗರಿಕರು, ಮಕ್ಕಳು ಮತ್ತು ಮಹಿಳೆಯರನ್ನು ಸಹ ಕೊಂದಿದ್ದಾರೆ ಎಂದು ಹೇಳಿದರು. ಸ್ವಲ್ಪ ಸಮಯದ ನಂತರ ಹಮಾಸ್ ನಾಯಕರು ತಮ್ಮ ಹೋರಾಟಗಾರರು ಮಾಡಿದ ಈ ದಾಳಿಯ ಸ್ಪಷ್ಟೀಕರಣವನ್ನು ಕೊಟ್ಟರು. ಹಮಾಸ್ನ ಈ ದಾಳಿಯ ನಂತರ ಇಡೀ ಜಗತ್ತು ಇಸ್ರೇಲ್ನ ಪ್ರತಿಕ್ರಿಯೆ ಏನು ಎಂದು ನೋಡುತ್ತಿತ್ತು. ಇದರ ನಂತರ ಇಸ್ರೇಲ್ನ ಪ್ರೈಮ್ ಮಿನಿಸ್ಟರ್ ಬೆಂಜಮಿನ್ ನೆತನ್ಯಾಹು ನಾವು ಯಾರೂ ಯೋಚಿಸದ ರೀತಿಯಲ್ಲಿ ಈಗ ಇಸ್ರೇಲ್ ಗಾಜಾದೊಂದಿಗೆ ಸೇಡು ತೀರಿಸಿಕೊಳ್ಳಲಿದೆ ಎಂದು ಘೋಷಿಸಿದರು. ಮೊತ್ತ ಮೊದಲನೇದಾಗಿ ಇಸ್ರೇಲ್ನಿಂದ ಗಾಜಾದ ಕಡೆಗೆ ಹೋಗುವ ಆಹಾರ, ವಿದ್ಯುತ್ ಮತ್ತು ನೀರಿನ ಎಲ್ಲಾ ಸರಬರಾಜುಗಳನ್ನು ನಿಲ್ಲಿಸಿದರು. ಕೆಲವೇ ದಿನಗಳಲ್ಲಿ ಅವರು ವಶಪಡಿಸಿಕೊಂಡ ಎಲ್ಲಾ ಪ್ರದೇಶವನ್ನು ಹಿಂದಕ್ಕೆ ತೆಗೆದುಕೊಂಡವು. ನಂತರ ಇಸ್ರೇಲ್ನ ರಕ್ಷಣಾ ಸಚಿವ ಒಂದು ಸಂದರ್ಶನವೊಂದರಲ್ಲಿ, ನಮ್ಮ ಈ ಸೇಡು ಮನುಷ್ಯರೊಂದಿಗೆ ಅಲ್ಲ, ಪ್ರಾಣಿಗಳೊಂದಿಗೆ ಎಂದು ಹೇಳಿದರು. ಮತ್ತು ಇವರು ಇಸ್ರಾಯೇಲ್ ಸೈನಿಕರಿಗೆ ಆರ್ಡರ್ ಮಾಡುತ್ತಾ, ನಿಮಗೆ ಏನು ಮಾಡಬೇಕು ಅನ್ನಿಸುತ್ತದೋ ಅದನ್ನೆಲ್ಲ ಮಾಡಲು ಪೂರ್ಣ ಸಮ್ಮತಿಯಾಗಿದೆ, ಅವರು ಪ್ರಾಣಿಗಳಾಗಿದ್ದಾರೆ. ಇದನ್ನೆಲ್ಲ ಮಾಡಲು ಇಸ್ರೇಲ್ಗೆ ಅಮೆರಿಕದ ಸಂಪೂರ್ಣವಾಗಿ ಬೆಂಬಲವಿತ್ತು ಮತ್ತು ಅರಬ್ ದೇಶಗಳು ಸಂಪೂರ್ಣ ಮೌನದೊಂದಿಗೆ ನಾವು ಇಸ್ರಾಯೇಲಿಗರ ಜೊತೆಯಲ್ಲಿದ್ದೇವೆ ಎಂದು ಬೊಟ್ಟು ಮಾಡುತ್ತಿದ್ದವು. ಇದರೊಂದಿಗೆ ಇಸ್ರಾಯೇಲ್ ಗಾಜಾದ ಮೇಲೆ ವೈಮಾನಿಕ ದಾಳಿಯನ್ನು ಪ್ರಾರಂಭಿಸಲಾಯಿತು. ಇದರಿಂದಾಗಿ ಗಾಜಾದಲ್ಲಿ ಸಾವಿರಾರು ನಿರಪರಾಧಿ ಮಹಿಳೆಯರು, ಮಕ್ಕಳು ಕೊಲ್ಲಲ್ಪಟ್ಟರು. ಇದರ ಕೆಲವು ದಿನಗಳ ನಂತರ ಇಸ್ರೇಲಿ ಸೈನ್ಯ ಐಡಿಎಫ್ ಗಾಜಾದೊಳಗೆ ಪ್ರವೇಶಿಸಿತು ಮತ್ತು ಪ್ಯಾಲೆಸ್ಟೀನಿಯನ್ನರ ಏಕಾಏಕಿ ಕೊಲೆ ಮಾಡಲು ಶುರುವಿಟ್ಟರು. ಇಸ್ರಾಯೇಲ್ ಸೈನ್ಯದ ಬಳಿ ಫೈಟರ್ ಜೆಟ್ ಮತ್ತು ಟ್ಯಾಂಕ್ಗಳು ಮತ್ತು ಮಿಲಿಟರಿ ಸಿಬ್ಬಂದಿಗಳಿಂದಾಗಿ ವಿಶ್ವದ ಅತ್ಯಂತ ಶಕ್ತಿಶಾಲಿ ಸೈನ್ಯ ಎಂದೇ ಪರಿಗಣಿಸಲ್ಪಟ್ಟಿತ್ತು ಮತ್ತು ಅದರ ಜೊತೆ ಎಂಬತ್ತು ಪರಮಾಣು ಬಾಂಬ್ಗಳನ್ನು ಕೂಡ ಹೊಂದಿದೆ ಎಂದು ಹೇಳಲಾಗುತ್ತದೆ. ಇದಲ್ಲದೆ ಇಸ್ರೇಲ್ನ ಗುಪ್ತಚರ ಸಂಸ್ಥೆ ಮೊಸಾದ್ ವಿಶ್ವದ ಬಲುದೊಡ್ಡ ಬೇಹುಗಾರಿಕೆ ಸಂಸ್ಥೆಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಏಳು ಸಾವಿರ ಏಜೆಂಟ್ಗಳೊಂದಿಗೆ ಇದು ವಿಶ್ವದ ಅತಿದೊಡ್ಡ ಬೇಹುಗಾರಿಕೆ ಸಂಸ್ಥೆಗಳಲ್ಲಿ ಒಂದಾಗಿದೆ. ಹಾಗಾದರೆ ಈಗ ಇರುವ ಪ್ರಶ್ನೆ ಏನೆಂದರೆ, ಮೊಸಾದ್ ವಿಶ್ವದ ಅತಿದೊಡ್ಡ ಗುಪ್ತಚರ ಸಂಸ್ಥೆಗೆ ಹಮಾಸ್ನ ಈ ದಾಳಿಯನ್ನು ಭೇದಿಸಲು ಏಕೆ ಸಾಧ್ಯವಾಗಲಿಲ್ಲ? ಹಲವರಲ್ಲಿ ಹಲವು ಪ್ರಶ್ನೆಗಳು. ಐಡಿಎಫ್ ಬರೀ ಮಕ್ಕಳು ಮತ್ತು ಮಹಿಳೆಯರ ನರ ಹತ್ಯೆ ಮಾಡುವುದರಲ್ಲಿ ಮಾತ್ರ ಸೂರವೀರರೇ? ಇನ್ನೂರು ದಿನಗಳು ಕಳೆದರೂ ಒಂದೇ ಒಂದು ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಲು ಐಡಿಎಫ್ನಿಂದ ಸಾಧ್ಯವಾಗಲಿಲ್ಲ ಯಾಕೆ? ಒಂದೇ ಒಂದು ಹಮಾಸ್ ನಾಯಕರನ್ನು ಬಿಡಿ, ಒಂದೇ ಒಂದು ಹಮಾಸ್ನ ಸೈನಿಕರನ್ನು ಜೀವಂತವಾಗಿ ಸೆರೆಹಿಡಿಯಲು ಸಾಧ್ಯವಾಗಲಿಲ್ಲ ಯಾಕೆ? ಇಸ್ರಾಯೇಲನ್ನು ವಿಶ್ವದ ಅತಿದೊಡ್ಡ ಶಕ್ತಿ ಎಂದು ಬರೀ ಚಿತ್ರಿಸಲಾಗಿದೆಯೇ? ಅದಲ್ಲದೆ ಹಮಾಸ್ ಅದಕ್ಕಿಂತಲೂ ದೊಡ್ಡ ಸಾಮರ್ಥ್ಯ ಹೊಂದಿದೆಯೇ?
ಏನೇ ಆಗಲಿ, ಇದೆಲ್ಲ ದೊಡ್ಡ ಪಿತೂರಿ ಎಂದು ಭಾವಿಸುತ್ತಾರೆ. ಏಕೆಂದರೆ ಇಸ್ರೇಲ್ ಮೇಲೆ ದಾಳಿ ನಡೆದರೆ ಅದರ ನಂತರ ಇಸ್ರೇಲ್ನ ಪ್ರತಿಕ್ರಿಯೆ ಏನಾಗುತ್ತದೆ ಎಂಬುದು ಹಮಾಸ್ಗೆ ತಿಳಿದಿಲ್ಲವೇ? ಅಂದರೆ ಹಮಾಸ್ ಸಂಬಂಧಿಸಿ ಇದು ಹೊಸ ದಾಳಿಯಲ್ಲ, ಚಿಕ್ಕಪುಟ್ಟ ದಾಳಿಗಳು ಮತ್ತು ಕೆಲವು ಒತ್ತೆಯಾಳುಗಳನ್ನಾಗಿ ಮಾಡುತ್ತಾ ಹಲವು ನಿರಪರಾಧಿಗಳನ್ನು ಬಿಡುಗಡೆ ಮಾಡುವುದು ಸಹಜವಾಗಿತ್ತು. ಏನೇ ಆಗಲಿ, ಈಗ ಇಸ್ರೇಲಿ ಸೈನ್ಯವು ಗಾಜಾದೊಳಗೆ ಪ್ರವೇಶಿಸಿತು. ಗಾಜಾದಲ್ಲಿ ಮೂರು ಪ್ರಮುಖ ನಗರಗಳಿವೆ. ಒಂದು ಗಾಜಾ ನಗರ, ಮತ್ತೊಂದು ಖಾನ್ ಯೂನಿಸ್ ಮತ್ತು ಇನ್ನೊಂದು ರಫಾ. ಆದ್ದರಿಂದ ಮೊದಲು ಇಸ್ರೇಲ್ ಸೈನ್ಯವು ಈ ಮೂರು ನಗರಗಳ ನಡುವಿನ ಸಂಪರ್ಕವನ್ನು ಮುರಿಯಲು ಪ್ರಯತ್ನಿಸಿತು ಮತ್ತು ನಂತರ ಇಡೀ ಪ್ರಪಂಚದ ಕಣ್ಣ ಮುಂದೆ ಪ್ಯಾಲೆಸ್ಟೀನಿಯನ್ನರನ್ನು ಯಾವುದೇ ಅಂಜಿಕೆಯಿಲ್ಲದೆ ಕೊಲೆ ಮಾಡಲು ಶುರುವಿಟ್ಟರು. ಇದರಲ್ಲಿ ಐಡಿಎಫ್ ಇಲ್ಲಿಯವರೆಗೆ ಮೂವತ್ತೈದು ಸಾವಿರ ಜನರನ್ನು ವಂಶಹತ್ಯೆ ನಡೆಸಿದೆ. ಈಗಲೂ ಈ ಸಂಖ್ಯೆ ಇನ್ನೂ ಬಹಳ ವೇಗವಾಗಿ ಹೆಚ್ಚುತ್ತಿದೆ. ಇಸ್ರೇಲ್ನ ವೈಮಾನಿಕ ದಾಳಿಗಳು ಕ್ರಮೇಣ ಕ್ರಮೇಣ ಅನೇಕ ಆಸ್ಪತ್ರೆಗಳನ್ನು ಗುರಿಯಾಗಿಸಲು ಪ್ರಾರಂಭಿಸಿದವು. ಇದೆಲ್ಲದರ ನಡುವೆ ಯುಎನ್ ಸೆಕ್ಯೂರಿಟಿ ಕೌನ್ಸಿಲ್ ಸಭೆಯಲ್ಲಿ ಇಸ್ರೇಲ್ನ ವಂಶಹತ್ಯೆ ನಡೆಸುವ ಈ ಯುದ್ಧ ಕ್ರೌರ್ಯವನ್ನು ಪದೇ ಪದೇ ಪ್ರಸ್ತಾಪಿಸಲಾಯಿತು. ಅದರ ವಿರುದ್ಧ ನಿರ್ಣಯಗಳನ್ನು ಮಂಡಿಸಲಾಯಿತು. ಆದರೆ ಯಾವುದೇ ದೇಶವು ಈ ನಿರ್ಣಯವನ್ನು ಮಂಡಿಸಿದ ತಕ್ಷಣ ಅಮೆರಿಕ ಮತ್ತು ಬ್ರಿಟನ್ ಅದನ್ನು ವೀಟೋ ಮಾಡಿ ಕೊನೆಗೊಳಿಸುತ್ತಿತ್ತು. ಈ ವಂಶಹತ್ಯೆ ನರಮೇಧಕ್ಕೆ ಇಸ್ರೇಲಿನ ಬೆಂಬಲಿಗರು ಯುಎಸ್ಎ ಮತ್ತು ಯುರೋಪಿಯನ್ ದೇಶಗಳಂತಹ ಪ್ರಪಂಚದಾದ್ಯಂತ ಇಸ್ರೇಲ್ಗೆ ಸಂಪೂರ್ಣ ಬೆಂಬಲವನ್ನು ನೀಡಿದರು. ಆದರೆ ಪ್ಯಾಲೆಸ್ತೀನಿಯನ್ ಬೆಂಬಲಿಗರು ಅಂದರೆ ಮೊಟ್ಟಮೊದಲ ದೊಡ್ಡ ಜವಾಬ್ದಾರಿಯನ್ನು ಹೊಂದಿರುವುದು ಅರಬ್ ದೇಶಗಳು. ತದನಂತರ ಉಳಿದ ಮುಸ್ಲಿಂ ಪ್ರಪಂಚವು ಪ್ಯಾಲೆಸ್ತೀನ್ಗಾಗಿ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳಲಿಲ್ಲ. ಅದರಲ್ಲೂ ಕೂಡ ಈ ಹಿಂದೆ ಇಸ್ರೇಲ್ ವಿರುದ್ಧ ಹಲವು ಯುದ್ಧಗಳನ್ನು ಮಾಡಿದ ಅರಬ್ ದೇಶಗಳು, ಅಂದರೆ ಪ್ರತಿ ಯುದ್ಧಕ್ಕೂ ಬಹಳ ನಾಚಿಕೆಯಿಂದ ಸೋಲನ್ನೊಪ್ಪಿದ ಇವರು ಕೂಡ ಈ ಬಾರಿಯ ಯುದ್ಧದಲ್ಲಿ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಅಂದರೆ ಎಲ್ಲಾ ಮುಸ್ಲಿಂ ರಾಷ್ಟ್ರಗಳು ಪ್ಯಾಲೆಸ್ತೀನ್ ಸಮಸ್ಯೆಯನ್ನು ನಿರ್ಲಕ್ಷಿಸುತ್ತಿರುವಾಗ ಅದೇ ಸಮಯದಲ್ಲಿ ಪ್ರಪಂಚದ ಎಲ್ಲಾ ಮುಸ್ಲಿಮರು, ಹಲವು ಚಿಂತಕರು, ಮಾನವೀಯತೆ ಇರುವ ಮನುಷ್ಯರು ಸ್ವತಃ ಇಸ್ರೇಲ್ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಪ್ರಾರಂಭಿಸಿದರು ಮತ್ತು ಕ್ರಮೇಣ ಕ್ರಮೇಣ ಇಸ್ರೇಲ್ ವಿರುದ್ಧ ಪ್ರಪಂಚದಾದ್ಯಂತ ಪ್ರತಿಭಟನೆಗಳು ನಡೆದವು. ಎಸಿಎಲ್ಇಡಿ ವರದಿಯ ಪ್ರಕಾರ ಇದುವರೆಗೆ ಜಗತ್ತಿನಲ್ಲಿ ನಡೆದ ಎಲ್ಲಾ ಪ್ರತಿಭಟನೆಗಳಲ್ಲಿ ಕೇವಲ ಹದಿನಾಲ್ಕು ಪರ್ಸೆಂಟ್ ಪ್ರತಿಭಟನೆಗಳು ಮಾತ್ರ ಇಸ್ರೇಲ್ ಪರವಾಗಿದೆ ಮತ್ತು ಪ್ರಪಂಚದ ಉಳಿದ ಎಂಬತ್ತಾರು ಪರ್ಸೆಂಟ್ ಪ್ರತಿಭಟನೆಗಳು ಅದು ಪ್ಯಾಲೆಸ್ತೀನ್ ಪರವಾಗಿ ನಡೆದವು. ಮುಸ್ಲಿಂ ಪ್ರಪಂಚದ ಜನರು ಪ್ರತಿಭಟಿಸಿದ್ದು ಮಾತ್ರವಲ್ಲದೆ ಮತ್ತೊಂದು ಕ್ರಮವನ್ನು ಕೈಗೊಂಡರು. ಮುಸ್ಲಿಮರು ಇಸ್ರೇಲಿ ಕಂಪನಿಗಳು ಮತ್ತು ಅದರ ಬೆಂಬಲಿಗರ ಉತ್ಪನ್ನಗಳನ್ನು ಬಹಿಷ್ಕರಿಸಲು ಪ್ರಯತ್ನಿಸಿದರು. ಇದರಲ್ಲಿ Coca Cola, McDonald's, K F C, Pepsi, Nestle ಇನ್ನೂ ಹಲವು. ವಿಶ್ವದಲ್ಲಿ ಐವತ್ತೇಳು ಮುಸ್ಲಿಂ ರಾಷ್ಟ್ರಗಳು ಅಂದರೆ ಎರಡು ಬಿಲಿಯನ್ ಇನ್ನೂರು ಕೋಟಿ ಮುಸ್ಲಿಮರು ಒಂದು ಕಂಪನಿಯನ್ನು ಬಹಿಷ್ಕರಿಸಿದರೆ ಆ ಕಂಪನಿ ಸಂಪೂರ್ಣವಾಗಿ ನಾಶವಾಗಬಹುದು. ಆದರೆ ಈ ಬಹಿಷ್ಕಾರದಿಂದ ಮೊದಲು ಈ ಕಂಪನಿಗಳಿಗೆ ಸ್ವಲ್ಪ ಸಮಯ ನಷ್ಟಗಳು ಸಂಭವಿಸಿದವು. ಅಂದರೆ ಮುಸ್ಲಿಂ ಜಗತ್ತಿನಲ್ಲಿ ಇವರ ಮಾರಾಟವು ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆಯಾಯಿತು ಮತ್ತು ಈ ಕಂಪನಿಗಳ ಷೇರುಗಳ ಬೆಲೆಗಳು ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಯಲು ಪ್ರಾರಂಭಿಸಿದವು. ಆದರೆ ಸ್ವಲ್ಪ ಸಮಯ ಕೆಳಗೆ ಹೋದ ನಂತರ ಕ್ರಮೇಣ ಎಲ್ಲವೂ ಸಹಜ ಸ್ಥಿತಿಗೆ ಮರಳಿತು ಮತ್ತು ಸಾಮಾನ್ಯವಾಗಲು ಪ್ರಾರಂಭಿಸಿತು ಮತ್ತು ಈ ಬಹಿಷ್ಕಾರವು ಯಾವುದೇ ಪ್ರಮುಖ ವ್ಯತ್ಯಾಸವನ್ನು ನೀಡಲಿಲ್ಲ. ಇದು ಸಂಭವಿಸಲು ಎರಡು ಕಾರಣಗಳಿರಬಹುದು. ಒಂದೋ ವಿಶ್ವದ ಎರಡು ಶತಕೋಟಿ ಮುಸ್ಲಿಮರು ಸಂಪೂರ್ಣವಾಗಿ ಬಹಿಷ್ಕಾರ ಮಾಡಲಿಲ್ಲ, ಅಥವಾ ಈ ಕಂಪನಿಗಳನ್ನು ಬಹಿಷ್ಕರಿಸುವುದರಿಂದ ದೊಡ್ಡ ವ್ಯತ್ಯಾಸವೇನೂ ಸಂಭವಿಸುವುದಿಲ್ಲ. ಅಕ್ಟೋಬರ್ ಏಳರ ದಾಳಿಯ ನಂತರ ಇಸ್ರೇಲ್ನ ಭಯೋತ್ಪಾದಕ ದಾಳಿಯನ್ನು ಇದೀಗ ಕೇವಲ ಕೆಲವು ರಾಷ್ಟ್ರಗಳು ತೀವ್ರವಾಗಿ ಖಂಡಿಸಿತು ಮತ್ತು ಸೆಟೆದು ನಿಂತು ಪ್ರತ್ಯುತ್ತರ ನೀಡಲು ಶುರುವಿಟ್ಟರು. ಅದರಲ್ಲಿ ಮೊತ್ತ ಮೊದಲ ಸಾಲಿನಲ್ಲಿರುವ ದೇಶವೆಂದರೆ ಅದು ಇರಾನ್ ಅಥವಾ ಪರ್ಷಿಯಾ. ಇದೇ ಕಾರಣಕ್ಕೆ ಇಸ್ರೇಲ್ ಡಮಾಸ್ಕಸ್ನಲ್ಲಿರುವ ಇರಾನ್ನ ಕಾನ್ಸುಲೇಟ್ ಮೇಲೆ ದಾಳಿ ಮಾಡಿತು. ಇದಕ್ಕೆ ಪ್ರತ್ಯುತ್ತರವಾಗಿ ಇರಾನ್ ಸಂಪೂರ್ಣ ಪ್ರತಿಕ್ರಿಯೆಯನ್ನು ಕೂಡ ನೀಡಿತು. ಆದರೆ ಇಸ್ರೇಲ್ ಯುದ್ಧವನ್ನು ಸುಲಭವಾಗಿ ಗೆಲ್ಲಬಹುದು ಅನ್ನೋ ಭ್ರಮೆಯಲ್ಲಿತ್ತು. ಆದರೂ ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡುವ ಅಗತ್ಯವಾದರೂ ಏನು? ಇದರ ಹಿಂದೆ ಎರಡು ಆಯ್ಕೆಗಳಿವೆ. ಇಸ್ರೇಲ್ ಈ ಸಮಯದಲ್ಲಿ ಬಹಳ ಪ್ರಬಲವಾದ ದೇಶವೆಂದು ಜಗತ್ತಿಗೆ ತಿಳಿಸಲು, ಅದರ ಜೊತೆ ಇರಾನನ್ನು ಈ ಯುದ್ಧದಲ್ಲಿ ಸಂಪೂರ್ಣವಾಗಿ ಎಳೆದು ತರಲು ಇಸ್ರೇಲ್ ಬಯಸುತ್ತದೆ. ಯಾಕೆಂದರೆ ಕ್ರಮೇಣ ಕ್ರಮೇಣ ಇರಾನ್ ಸರ್ಕಾರವನ್ನು ಆರ್ಥಿಕವಾಗಿ ಮತ್ತು ಶಕ್ತಿಯುತವಾಗಿ ದುರ್ಬಲಗೊಳಿಸುವುದು ಇದರ ಅಜೆಂಡಾವಾಗಿರುತ್ತದೆ. ಮತ್ತು ಎರಡನೆಯ ಆಯ್ಕೆ, ಇಸ್ರೇಲ್ನ ಒಳಗೆ ಮೂರು ದೊಡ್ಡ ಬಂದರುಗಳಿವೆ. ಇಸ್ರೇಲ್ ಈ ಮೂರು ಪೋರ್ಟ್ಗಳ ಮೂಲಕ ಹೆಚ್ಚಿನ ವ್ಯಾಪಾರವನ್ನು ಮಾಡುತ್ತದೆ. ಈ ಮೂರು ಬಂದರುಗಳಲ್ಲಿ ಒಂದು ಪೋರ್ಟ್ ಇಸ್ರೇಲ್ನ ಈ ಪ್ರದೇಶದಲ್ಲಿದೆ.
ಮತ್ತು ಇಸ್ರೇಲ್ ಏಷ್ಯಾದೊಂದಿಗಿನ ಹೆಚ್ಚಿನ ವ್ಯಾಪಾರವನ್ನು ಈ ಬಂದರಿನ ಮೂಲಕ ಮಾಡುತ್ತದೆ. ಇಸ್ರೇಲ್ನಿಂದ ಪ್ಯಾಲೆಸ್ಟೀನಿಯನ್ನರ ಮೇಲೆ ಆಕ್ರಮಣ ಪ್ರಾರಂಭವಾದ ತಕ್ಷಣ ಯೆಮೆನ್ ಇರಾನ್ ಸಹಾಯದಿಂದ ಈ ಬಂದರಿನ ಸಂಪೂರ್ಣ ಸಂಚಾರವನ್ನು ಬ್ಲಾಕ್ ಮಾಡಿತು. ಅಂದರೆ ಇಸ್ರೇಲ್ನ ಎಂಬತ್ತೈದು ಶೇಕಡ ವ್ಯಾಪಾರವನ್ನು ಕಡಿಮೆಗೊಳಿಸಿತು. ಅಂದರೆ ಇಸ್ರೇಲ್ ಏಷ್ಯಾದಿಂದ ಹಡಗುಗಳ ಮೂಲಕ ವ್ಯಾಪಾರ ಮಾಡಲು ಮೊದಲು ಇಷ್ಟು ಸಮಯ ತೆಗೆದುಕೊಳ್ಳುತ್ತಿತ್ತು. ಆದರೆ ಈಗ ಇಡೀ ಆಫ್ರಿಕಾ ಖಂಡವನ್ನು ಸರ್ಕಲ್ ಹೊಡೆದು ಇಲ್ಲಿಗೆ ತಲುಪಬೇಕಾಗುತ್ತದೆ. ಇದರ ಬಗ್ಗೆ ಡೀಟೇಲ್ ಆದ ವಿಡಿಯೋವನ್ನು ಮೊದಲೇ ನಾವು ಇಲ್ಲಿ ಪೋಸ್ಟ್ ಮಾಡಿದ್ದೇವೆ, ನಂತರ ನೀವು ಅದನ್ನು ನೋಡಬಹುದಾಗಿದೆ. ಇದರಿಂದಾಗಿ ಇಸ್ರೇಲ್ಗೆ ಆರ್ಥಿಕವಾಗಿ ಭಾರಿ ನಷ್ಟವನ್ನು ಅನುಭವಿಸಲು ಪ್ರಾರಂಭವಾಯಿತು. ಅದರ ಜೊತೆ ಲೆಬನಾನ್ನ ಹಿಜ್ಬುಲ್ಲಾ ಇಸ್ರೇಲ್ನ ನಿದ್ರೆಯನ್ನು ಸಂಪೂರ್ಣವಾಗಿ ನಾಶಗೊಳಿಸಿದೆ ಮತ್ತು ಪ್ರತಿ ನಿಮಿಷದಲ್ಲೂ ಭಾರಿ ಎಚ್ಚರದಲ್ಲಿ ಇರಿಸಿದೆ. ಈ ಎಲ್ಲಾ ವಿಷಯಗಳ ಕಾರಣದಿಂದಾಗಿರಬಹುದು ಬೇಸರಗೊಂಡು ಇಸ್ರೇಲ್ ಅಂತಿಮವಾಗಿ ಇರಾನ್ ಮೇಲೆ ದಾಳಿ ಮಾಡಲು ಪ್ರಯತ್ನಿಸಿತು. ಇಸ್ರೇಲ್ನ ಪ್ರೈಮ್ ಮಿನಿಸ್ಟರ್ ಬೆಂಜಮಿನ್ ನೆತನ್ಯಾಹು ಅವರತ್ರ ಒಂದು ಸಂದರ್ಶನವೊಂದರಲ್ಲಿ ಕೇಳಲಾಯಿತು, ಇಸ್ರೇಲ್ಗೆ ವಿಶ್ವದ ಅತಿದೊಡ್ಡ ಬೆದರಿಕೆ ಯಾರು? ಅವರ ಉತ್ತರವಾಗಿತ್ತು, ಮೂರು ಬಾರಿಯೂ ಬೆದರಿಕೆಗಳು, ಇರಾನ್, ಇರಾನ್, ಇರಾನ್. ಆದರೆ ಈಗ ಹಲವು ಮುಸ್ಲಿಂ ಜಗತ್ತು ಮೌನದೊಂದಿಗೆ ಇಸ್ರೇಲನ್ನು ಒಪ್ಪಿಕೊಳ್ಳುವತ್ತ ಸಾಗುತ್ತಿರುವಾಗ ಇರಾನ್ ಏಕೆ ಏಕಾಂಗಿಯಾಗಿ ಇನ್ನೊಂದು ಕಡೆಗೆ ಸಾಗುತ್ತಿದೆ? ಇರಾನ್ ಬಗ್ಗೆ ಮಾತನಾಡೋಣ. Don't forget to subscribe. ಈ ಕಟುವಾದ ಸತ್ಯವನ್ನು ಎಲ್ಲಾ ಕನ್ನಡಿಗರಿಗೂ ಸಾಧ್ಯವಾದಷ್ಟು ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು.